ಹ್ಯಾರಿಸನ್ಗೆ, ಹ್ಯಾರಿಸನ್ಗೆ, DK ಶಿವಕುಮಾರ್ಗೆ, ಸಿದ್ದರಾಮಯ್ಯನಿಗೆ. Go back, go back, go back, go back. We want, we want, we want, we want. Go back, go back, go back, go back.
BJP! BJP!
ಇವತ್ತು ಒಂದು ಸಾವಿರಾರು ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಮಗೆಲ್ಲರಿಗೂ ಗೊತ್ತಾಗಿದೆ, ಕರ್ನಾಟಕ ಗೊತ್ತು, ಕರ್ನಾಟಕ ಜನಗಳಿಗೆ ಗೊತ್ತು, 6.5 ಕೋಟಿ ಜನಗಳಿಗೂ ಗೊತ್ತು ಏನಂತ. ನೋಡಿ, ಈ ಐದು ಗ್ಯಾರಂಟೀಸು ಇವತ್ತು ಎಲ್ಲರೂ ಬಂದ್ಬಿಟ್ಟು ತುಂಬ ಬಡವರು, ಕಡು ಬಡವರು, ಇವರೆಲ್ಲರೂ ಸೇರಿಕೊಂಡು ಒಂದು ಒಳ್ಳೆ ಬೆನಿಫಿಟ್ ತಗೊಳ್ತಾ ಇದ್ದಾರೆ. ಈ ಬೆನಿಫಿಟು ಯಾಕೆ ಕೊಡ್ತಾ ಇದ್ದಾರೆ ಅಂತ ಇವತ್ತು ನಮ್ಮ ಸಿದ್ದರಾಮಯ್ಯನ ಕಾಲಿಳಿಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೋಡಿ, ಯಾವುದೋ ಒಂದು ಚಿಕ್ಕ ಪ್ರಾಬ್ಲಮ್ನ ದೊಡ್ಡದು ಮಾಡಿಕೊಂಡು ಅವರು ಮೂಡಾಗರ್ನಲ್ಲಿ ಅವರು ಲ್ಯಾಂಡ್ ಕೊಟ್ಟಿದ್ದಾರೆ. ಲ್ಯಾಂಡ್ ತಗೊಂಡು ಅವ್ರಿಗೆ ರೀಪ್ಲೇಸ್ಮೆಂಟು ಜಾಗ ಕೊಟ್ಟಿದ್ದಾರೆ. ಅದು BJP ಗೌರ್ಮೆಂಟಲ್ಲೇ ಕೊಟ್ಟಿದ್ದಾರೆ, ಅದು ಎಲ್ಲರಿಗೂ ಗೊತ್ತು. ಬಟ್ ಆದ್ರೇನು ಇವರು ಏನೋ ಒಂದು ಮಾಡಬೇಕಂತ ಮಾಡೋದು ತುಂಬ ಇವಾಗ ತಪ್ಪಾಗುತ್ತೆ. ನೋಡಿ, ಒಳ್ಳೆ ಗೌರ್ಮೆಂಟು, ಒಳ್ಳೆ ಆಡಳಿತ, ಈ ಥರ ಒಂದು ಗೌರ್ಮೆಂಟ್ ಕೊಡೋದು ಜನಗಳಿಗೆ. BJPಯವ್ರಿಗೂ JDSಸು ಸೇರಿಕೊಂಡು ಒಳ್ಳೆ ಕೆಲಸ ಮಾಡಿ, ಇವರೊಂದು ಸೇರಿಕೊಂಡು ನೀವೆಲ್ಲ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರೆ ನೋಡಿ ಜನಗಳಿಗೆ ಒಳ್ಳೇದಾಗತ್ತೆ. ಇವತ್ತು ಎಷ್ಟೊಂದು ಕೆಲಸಗಳು ಮಾಡಬೇಕಾಗತ್ತೆ. ಈ ಥರ ಒಂದೊಂದೊಂದೊಂದು ಪ್ರಾಬ್ಲಮ್ ಆಗ್ತಾಯಿದ್ರೆ ಹೆಂಗೆ ಇನ್ಫ್ರಾಸ್ಟ್ರಕ್ಚರ್ ಕೆಲಸ ಆಗುತ್ತೆ, ರೋಡ್ಗಳು ಹೆಂಗೆ ಕೆಲಸ ಆಗುತ್ತೆ, ಮೋರಿಗಳು ಹೆಂಗೆ ಕ್ಲೀನ್ ಆಗುತ್ತೆ? ಯಾಕಂದರೆ ಎಲ್ಲ ಮಿನಿಸ್ಟ್ರುಗಳು ಇದರಲ್ಲಿ ಬ್ಯುಸಿ ಆಗ್ತಾಯಿದ್ದಾರೆ ಈ ಪ್ರಾಬ್ಲಮಲ್ಲಿ. ಸೊ ಖಂಡಿತ ದೇವರು ಒಂದು ಒಂದು ಜಯ ಕೊಡ್ತಾರೆ. ಆ ಜಯದಲ್ಲಿ ನಾವು ಎಲ್ಲರೂ ಖಂಡಿತ ಕಾಂಗ್ರೆಸ್ ಪಾರ್ಟಿ ಬಂದ್ಬಿಟ್ಟು ಇವತ್ತು ಒಳ್ಳೆ ಆಡಳಿತ ಕೊಡ್ತಾ ಇದೆ. ನಮ್ಮ NA ಹ್ಯಾರಿಸನ್ನ ಒಂದು ಇವತ್ತು ಸಾವಿರಾರು ಜನನ ಇವತ್ತು ಅವ್ರ ಕ್ಷೇತ್ರದಿಂದ ನಮ್ಗೆ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಬಂದಿದ್ದೀರಿ, ಬ್ಲಾಕ್ ಅಧ್ಯಕ್ಷರು, ನಮ್ಮ ಟೀಮಿನ ಎಲ್ಲ ಲೀಡರ್ಸ್ಗಳೆಲ್ಲ ಬಂದಿದ್ದಾರೆ. ಖಂಡಿತ ಇದು ಈ 6.5 ಕೋಟಿ ಜನ ಯಾರೂ ಬಂದ್ಬಿಟ್ಟು ನಮ್ಮ ಸಿದ್ದರಾಮಣ್ಣನ ಬಿಟ್ಕೊಡಲ್ಲ. We are with Siddaramaiah, we are with Congress, we are with justice. So ನಾವು ಒಳ್ಳೆ ಗೌರ್ಮೆಂಟ್ ಇರುವಾಗ ಈ ಕೆಟ್ಟ ರಾಜ್ಯಪಾಲರು ನಮ್ಗೆ ಏನಕ್ಕಂತ ನಾವು ಫೀಲ್ ಮಾಡ್ತಾ ಇದ್ದೀರಿ. So thank you, thank you. Jai Hind, Jai Karnataka.
ರಾಜ್ಯಪಾಲರು महिलाओं को सम्मान सहित ಅಂಬೇಡ್ಕರ್ ಅವರ ಸಂವಿಧಾನವನ್ನ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅಪ್ಲೈ ಮಾಡ್ತಾ ಇದ್ದಾರೆ ಎಂದು ಆರೋಪ ಇದೆ.
ಸರ್, ಹೌದು ಸರ್. ಇವಾಗ ನೋಡಿ, ಇವತ್ತು ಅವ್ರು ಏನು ಹೇಳ್ತಾರೋ ಅದನ್ನು ಕೇಳೋದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ಫುಲ್ ಕಂಟ್ರೋಲ್ ಇಟ್ಕೊಂಡಿದ್ದಾರೆ, ಕೆಲಸ ಮಾಡಕ್ ಬಿಡಲ್ಲ. ಒಬ್ಬರು ನೋಡಿ ಕಾಲು ಎಳಿತಾ ಇದ್ರೆ ಕೆಲಸ ಆಗಲ್ಲ. ಪವರ್ಫುಲ್ ಆಗಿ ಒಬ್ಬರು ನಾವು ಇಟ್ಕೊಳ್ಳೋದಕ್ಕೆ ಕಾರಣ ಏನಂದ್ರೆ, ಅವರು ನಮಗೆ ಅಡ್ವೈಸ್ ಮಾಡ್ತಾರೆ, ಗೌರ್ಮೆಂಟ್ನ ಒಂದು ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಗೌರ್ಮೆಂಟ್ನೇ ಮುಗಿಸೋದಕ್ಕೆ ಹೊರಟಿದ್ದಾರೆ ನೋಡಿ, ಅದು ತಪ್ಪು. ಇದು ಇವತ್ತು BJP ಏನು ಸೆಂಟ್ರಲಲ್ಲಿ ಹೇಳ್ತಾರೋ ಅದನ್ನು ನಡೀತಾ ಇದ್ದಾರೆ. ಇದು ವೈಯಕ್ತಿಕವಾಗಿ ಕೆಲಸ. ಇದು ಬಂದ್ಬಿಟ್ಟು ಗೌರ್ಮೆಂಟ್ಗೆ ಒಳ್ಳೇದಾಗಬೇಕು, 6.5 ಕೋಟಿ ಜನಗಳಿಗೆ ಒಳ್ಳೇದಾಗಬೇಕು ಅಂತ ಮಾಡ್ತಾ ಇಲ್ಲ. ಇದು ತುಂಬ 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 ಫೀಲ್ ಆಗ್ತದೆ ಇದ್ರ ಬಗ್ಗೆ ನಾವು ಮಾತಾಡಿದ್ರೆ.
ಇವತ್ತು ರಾಜ್ಯದಲ್ಲಿ ಈ ಹಿಂದೆ ಸರ್ಕಾರದ ಸಂದರ್ಭದಲ್ಲಿ ಗಣಿ ವಿಚಾರವಾಗಿ ಜನಾರ್ದನ್ ರೆಡ್ಡಿ ವಿರುದ್ಧವಾಗಿ, HD Kumaraswamy ವಿರುದ್ಧವಾಗಿ, ಮುರುಗೇಶ್ ನಿರಾಣಿ ವಿರುದ್ಧವಾಗಿ ಲೋಕಾಯುಕ್ತನೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿದ್ರು. ಅಂತ ಸಂದರ್ಭದಲ್ಲೇ ಕೊಟ್ಟಿರಲಿಲ್ಲ. ಇವರು ಖಾಸಗಿ ದೂರಿನ ವಿಚಾರವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಇದು ಉದ್ದೇಶ ಏನು?
ಸರ್, ಅವರೆಲ್ಲ BJP sir, ಅವರೆಲ್ಲ BJPಯವರು. BJPಯವರು ಏನೇ ವೈಲೇಷನ್ ಮಾಡಿದ್ರೇನು ಅವರು ಪ್ರಾಸಿಕ್ಯೂಷನ್ಗೆ ಖಂಡಿತ ಬಂದ್ಬಿಟ್ಟು ಅವ್ರು ಮಾಡಲ್ಲ. ಇದು ಕಾಂಗ್ರೆಸ್ನ ಮುಗಿಸ್ಬೇಕಂತ ಪವರ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ಪವರ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದು ತುಂಬ ತಪ್ಪು ಆಗ್ತಾ ಇದೆ ಸರ್. ಖಂಡಿತ ಇದು ಟೈಮ್ ತೊಗೊಳ್ಬೇಕಾಗಿತ್ತು, ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು. ಇದು ಇಲ್ದಿರನೇ ನಮ್ಮ ಪವರ್ನ ದುರುಪಯೋಗ ಮಾಡ್ಕೊಳ್ಳೋದು ಎಷ್ಟು ನ್ಯಾಯ ಅಂತ 6.5 ಕೋಟಿ ಜನ ಇದನ್ನು ಖಂಡಿತ ಕೇಳೇ ಕೇಳ್ತಾರೆ. ನಮಗೆ ನ್ಯಾಯ ದೊರಕತ್ತೆ ಸರ್.